5 ವರ್ಷದ ಪುಟಾಣಿ ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಮತ್ತು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ಸ್ಥಾನ ಗಿಟ್ಟಿಸಿಕೊಂಡಿದ್ದು, ವಿಶಿಷ್ಟ ಕೆಟಗರಿಯಲ್ಲಿ ಸಾಧನೆ ಮಾಡಿದ್ದು ವಿಶೇಷವಾಗಿದೆ. ಆ ಪುಟಾಣಿಯ ಸಾಧನೆ ಎಲ್ಲರನ್ನೂ ಹುಬ್ಬೇರಿಸುವಂತೆ ಮಾಡಿದೆ. ದಾವಣಗೆರೆ ನಗರದ ಶಿವಪ್ಪ ಸರ್ಕಲ್ ಬಳಿ ಇರುವ ಕೇಶವ್ ಅವರ ಮೊಮ್ಮಗಳು ಸಿಯಾ ಚಿಕ್ಕ ವಯಸ್ಸಿನಲ್ಲೇ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಹಾಗೂ ಏಷ್ಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ಸ್ಥಾನ ಗಿಟ್ಟಿಸಿಕೊಂಡಿದ್ದಾಳೆ. ಸಿಯಾ 3 ವರ್ಷದವಳಿದ್ದಾಗ, ಅಂದ್ರೆ 2023ರಲ್ಲಿ ರನ್ನಿಂಗ್ನಲ್ಲಿ ಸಾಧನೆ ಮಾಡಿದ್ದಕ್ಕಾಗಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಅವಳ ಸಾಧನೆಯನ್ನ ಗುರುತಿಸಿ ಅವಾರ್ಡ್ ಕೊಟ್ಟಿತ್ತು. ಈಗ 74 ನಮೂನೆಯ ಮೆಡಿಸಿನ್ ಹಾಗೂ ಕಾಸ್ಮೆಟಿಕ್ಸ್ಗಳನ್ನ ಗುರುತಿಸಿ ಏಷ್ಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆ ಬರೆದಿದ್ದಾಳೆ. ಸಿಯಾ ಅವರ ತಂದೆ ಸುಜಯ್, ತಾಯಿ ಐಶ್ವರ್ಯ ಮಲೇಷ್ಯಾದಲ್ಲಿ ವಾಸವಾಗಿದ್ದು, ಸಿಯಾ ಕೂಡ ಮಲೇಷ್ಯಾದಲ್ಲೇ ತಂದೆ ತಾಯಿ ಜೊತೆ ಇದ್ದಳು. 2 ತಿಂಗಳ ಈಚೆಗೆ ತಾತನ ಮನೆಗೆ ಬಂದಿದ್ದ ಶಿಯಾ ತಾನೇ ಮೆಡಿಕಲ್ ಶಾಪ್ನಲ್ಲಿ ಯಾವ ಕಾಯಿಲೆಗೆ ಯಾವ ಔಷಧಿ, ಕಾಸ್ಮೆಟಿಕ್ ಐಟಮ್ಸ್ ಯಾವುದು ಅಂತ ಸುಲಭವಾಗಿ ಗುರುತಿಸ್ತಾಳೆ. ತಲೆನೋವಿಗೆ ಯಾವ ಔಷಧ, ಗ್ಯಾಸ್ಟ್ರಿಕ್ಗೆ ಯಾವ ಗುಳಿಗೆ, ಸ್ಪ್ರೇ ಯಾವುದು, ಬಾಂಬ್ ಯಾವುದು ಅನ್ನೋದನ್ನ ಸುಲಲಿತವಾಗಿ ಗುರುತಿಸ್ತಾಳೆ. ಸಿಯಾಳ ಈ ಐಕ್ಯೂ ಪವರ್ ಮೆಚ್ಚಿ ಏಷ್ಯಾ ಬುಕ್ ಆಫ್ ರೆಕಾರ್ಡ್ 2025ರಲ್ಲಿ ಅವಾರ್ಡ್ ಕೊಟ್ಟಿದೆ. ಇನ್ನು ಹುಟ್ಟಿದಾಗಿನಿಂದ ಬಹುಕಾಲ ಮಲೇಷ್ಯಾದಲ್ಲೇ ಇದ್ದ ಸಿಯಾಗೆ ಮೊದಮೊದಲು ಕನ್ನಡ ಮಾತನಾಡೋದು ಕಷ್ಟವಾಗ್ತಾ ಇತ್ತಂತೆ. ಕರ್ನಾಟಕಕ್ಕೆ ತಾತನ ಮನೆಗೆ ಬಂದ ಕೇವಲ 2 ತಿಂಗಳಲ್ಲಿ ಕನ್ನಡವನ್ನ ಸ್ಪಷ್ಟವಾಗಿ ಕಲಿತು ಮಾತನಾಡ್ತಾಳೆ. ಸಿಯಾಗೆ ಉತ್ತಮವಾದ ಐಕ್ಯೂ ಪವರ್ ಇದ್ದು ಕುಟುಂಬಕ್ಕೆ ಮುದ್ದು ಮಗುವಾಗಿದ್ದಾಳೆ.
Siya is my daughter. ಅವಳಿಗೀಗ 5 ವರ್ಷ. 3 ವರ್ಷದಲ್ಲಿ actually India Book of Records ಮಾಡಿದ್ದಾಳೆ. ಅದು 100 meter running in 40 ಸೆಕೆಂಡ್ಸಲ್ಲಿ ಮಾಡಿದ್ದಾಳೆ. So it is one of the great achievement as I seen. And ಎಲ್ಲರೂ ಮಾಡೋದಕ್ಕಿಂತ ಸ್ಪೆಷಲಾಗಿ ಮಾಡಿರೋದು ಈಗ ಇನ್ನೊಂದು 2025 ಫೆಬ್ರವರಿಲಿ ಮಾಡಿರೋದು ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸಲ್ಲಿ ರೆಕಾರ್ಡ್ ಆಗಿದೆ. ಸೊ ಅದು ಬಂದುಬಿಟ್ಟು identification of 76 medicine and cosmetics items. So ಅದು ಬಂದುಬಿಟ್ಟು 3 minutes 36 seconds ಒಳಗೆ ಅವಳು ಐಡೆಂಟಿಫೈ ಮಾಡಿರೋದು. ಸೊ ಬೇರೆ ಎಲ್ಲರಿಗೂ ಕಂಪೇರ್ ಮಾಡಿದ್ರೆ, ಐಡೆಂಟಿಫಿಕೇಷನ್ ಆಫ್ ಆ್ಯನಿಮಲ್ಸ್ ಆಯಿತು, ಫ್ರೂಟ್ಸ್, ಅದಕ್ಕಿಂತ ಮಾಡಿದ್ರೆ identification of medicines and cosmetics is very different. So ಅದರಿಂದ ಖುಷಿ ಆಗುತ್ತೆ. ಲೈಕ್ ಅವಳಿಗೆ ಮುಂದೆ ಹೇಳ್ಕೊಡ್ಲಿಕ್ಕಾಯಿತು, ಅದಕ್ಕೆಲ್ಲ ನಮಗೆ ತುಂಬ ಎಂಕರೇಜ್ಮೆಂಟ್ ಆಗುತ್ತೆ. ಸೊ ಅವಳ ರೆಕಾರ್ಡ್ ಆಗಿರೋದು.
ಮುದ್ದು ಮೊಮ್ಮಗಳು ಸಿಯಾ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ಆಗ್ತಾ ಇದೆ. ಅವಳು ತುಂಬ ಆ್ಯಕ್ಟಿವ್, ಅಷ್ಟೇ ಜಾಣ್ತನೂ ಹಾಗೆ ಇದೆ ಅವಳಲ್ಲಿ. ಅವಳು ಒಂದು 3 ವರ್ಷದಲ್ಲೇ ರನ್ನಿಂಗ್ ರೇಸಲ್ಲಿ ಸಾಧನೆ ಮಾಡಿ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ಅಂತಂದು ರೆಕಾರ್ಡ್ ಮಾಡಿದ್ಲು. ಈಗ 2025ರಲ್ಲಿ ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಅಂತ 77 ಪ್ರಾಡಕ್ಟ್ ನೇಮ್ಗಳನ್ನ, name medicines, cosmetics, general items identify ಮಾಡ್ತಾ ಇದ್ಲು. ನಮ್ಮ ಮನೆಯವ್ರದ್ದು ಮೆಡಿಕಲ್ ಶಾಪು. ಅವ್ರ ತಾತ ಕೊಡುವಾಗ ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ಲು. ನಮಗೇನಾದರೂ ಕೇಳಿದರೆ ಅದನ್ನೇ ಬೇಕು ಅಂತಂದರೆ ತಂದು ಕೊಡೋ ಒಂದು ಸ್ಟೇಜಿಗೂ ಇದ್ಲು ಅವಳು. ಹಾಗಾಗಿ ಅವಳ ಆ್ಯಕ್ಟಿವಿಟಿಗೆ ನಮಗೆ ತುಂಬಾ ಖುಷಿ ಆಗ್ತಾ ಇತ್ತು.